Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಟೊಮೊಟೊ ಚಟ್ನಿ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ಬನ್ನಿ. ಇಲ್ಲಿ ಎರಡು ಈರುಳ್ಳಿ, ನಾಲ್ಕು ಟೊಮೊಟೊ. ನಾರ್ಮಲ್ಲು ನಾನು ಜಾಮೂನ್ ಟೊಮೊಟೊ ತೊಗೊಂಡಿದ್ದೀನಿ, ನಾಲ್ಕು ತೊಗೊಂಡಿದ್ದೀನಿ ದೊಡ್ಡ ಸೈಜಲ್ಲಿ. ನಾಲ್ಕು ತೊಗೊಂಡ್ರೆ ಎರಡು ಈರುಳ್ಳಿ ತೊಗೋಬೇಕು ನೀವು, ಅಂದರೆ ಚಿಕ್ಕ ಸೈಜಲ್ಲಿ. ನಿಮಗೆ ಮನೇಲಿ ಏನಾದರೂ ನಮಗೆ ತರಕಾರಿ ಇಲ್ದಿದ್ದಾಗ ಇಲ್ಲ ದಿಢೀರಾಗಿ ಮಾಡ್ಕೊಬೇಕು ಅಂತಂದರೆ ತುಂಬಾ ಸೂಪರಾಗಿರುತ್ತೆ. ಫಟಾಫಟ್ ಅಂತ ಐದು ನಿಮಿಷದಲ್ಲಿ ಈ ರೆಸಿಪಿನ ನಾವು ಮಾಡ್ಕೋಬೋದು. ಇದನ್ನು ಬೇಕಾದ್ರೆ ಸ್ಟೋರ್ ಕೂಡ ಮಾಡ್ಕೋಬೋದು, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಹಸಿದೇ ಇದನ್ನು ನಾನು ರುಬ್ಕೊಬಂದಿದ್ದೀನಿ. ತುಂಬ ನೈಸಾಗಿ ರುಬ್ಕೊಳ್ಳೋಕೆ ಹೋಗ್ಬೇಡಿ, ಇದನ್ನು ತರ್ತರಿಯಾಗಿ ನಾವು ರುಬ್ಕೋಬೇಕು. ಈಗ ನಾನು ಸ್ಟವ್ ಹಚ್ಕೊಂಡು ಒಂದು ಪ್ಯಾನಲ್ಲಿ ನೋಡಿ ಒಂದು ಕಾಲು ಕಪ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಇಡಿಸುತ್ತೆ, ಯಾಕಂದರೆ ಇದು ನಾವು ಬೇಯಿಸಿಲ್ಲ ಏನಿಲ್ಲ, ಡೈರೆಕ್ಟಾಗಿ ರುಬ್ಬಿದ್ದೀವಲ್ಲ, ಅದಕ್ಕೋಸ್ಕರ ಎಣ್ಣೆಲೇ ಇದನ್ನು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗೆ ಇಲ್ಲಿ ನಾನು ಐ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಅಂದರೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೋತಾ ಇದ್ದೀನಿ. ನೀವು ಇದಕ್ಕೆ ಬೇಕು ಅಂತಂದರೆ ಸಿಪ್ಪೆ ಸಮೇತ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೋಬೋದು, ಇದರಲ್ಲಿ ನಾನು ಹಾಕಿಲ್ಲ. ನೀವು ಬೇಕು ಅಂತಂದರೆ ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂತಂದರೆ ಆ ರೀತಿ ಕೂಡ ಮಾಡ್ಕೋಬೋದು. ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಇದು. ಅನ್ನ, ಚಪಾತಿ, ರೊಟ್ಟಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇಲ್ಲೆಲ್ಲಾದರೂ ಹೊರಗಡೆ ಹೋಗಿ ಬಂದಿರ್ತೀರ, ಮಾಡೋಕ್ಕೆ ಟೈಮ್ ಇರಲ್ಲ ಅನ್ನೋರು ಈ ಥರ ಮಾಡಿಕೊಂಡು ಏರ್ಟೈಟ್ ಕಂಟೈನರ್ ಬಾಕ್ಸಲ್ಲಿ ಇಡೋದ್ರಿಂದ ಒಂದು ತಿಂಗಳ ಕಾಲ ಫ್ರಿಜ್ಜಲ್ಲಿ ಹಾಗೆ ಇಟ್ಟರು ಕೆಡೋದಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ನೀವು ಕೈ ಮಾತ್ರ ಟಚ್ ಮಾಡೋಕ್ಕೆ ಹೋಗಬಾರ್ದು, ಸ್ಪೂನಲ್ಲೇ ಹಾಕ್ಕೋಬೇಕು. ಹಾಗೆ ಇದಕ್ಕೆ ಬಂದ್ಬಿಟ್ಟು ಒಂದು ಕಾಲು ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ನಂತರ ರುಬ್ಬಿರೋ ಅಂಥ ಈರುಳ್ಳಿ ಟೊಮೊಟೊ ಮಿಶ್ರಣವನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಚ ಹಸಿ ವಾಸನೆ ಹೋಗೋವರೆಗೂ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಬೇಯಿಸ್ಕೋಬೇಕು. ಯಾಕಂತಂದರೆ ಹೈ ಫ್ಲೇಮಲ್ಲೇ ಇಟ್ಟರೆ ಬೇಗನೆ ಇದು ತಳ ಬಿಡುತ್ತೆ. ಲೋ ಫ್ಲೇಮಲ್ಲೇ ಇಟ್ಟರೆ ನಮಗೆ ಸ್ವಲ್ಪ ಸ್ಲೋ ಆಗಿ ಬೇಯುತ್ತಲ್ಲ, ಆವಾಗ ನಮಗೆ ಆ ಹಸಿ ವಾಸನೆ ಎಲ್ಲ ಹೋಗ್ಬಿಡುತ್ತೆ. ಅವಾಗವಾಗ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಬೇಗ ತಳ ಹತ್ತುತ್ತೆ. ಕಲ್ಲರ್ ಕೂಡ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ, ನೀವೇ ನೋಡ್ತಾ ಇರ್ಬೋದು. ಅವಾಗವಾಗ ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ನಾನು ಆಗಲೇ ಹೇಳ್ದಂಗೆ ಬೆಳ್ಳುಳ್ಳಿ ಜಜ್ಕೋಬೋದು. ನನ್ನ ಹತ್ರ ಅವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಇರಲಿಲ್ಲ, ಅದನ್ನು ಬೇಕಾದ್ರೆ ಹಸಿ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೋಬೋದು ನೀವು. ಆದರೆ ಇದು ತುಂಬ ಸಿಂಪಲಾಗಿ ತೋರಿಸ್ತಾ ಇರೋದ್ರಿಂದ ನಿಮಗೆ ತುಂಬಾ ಚೆನ್ನಾಗಿರುತ್ತೆ ಈ ಟೊಮೊಟೊ ಚಟ್ನಿ. ಈಗ ಒಂದು ಕಾಲು ಭಾಗ ಇದನ್ನು ಕುದಿಸ್ಕೊಂಡಿದ್ದೀನಿ. ಈ ಟೈಮಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೋಬೇಕು. ಪುಡಿ ಉಪ್ಪು ಕೂಡ ಹಾಕ್ಕೋಬೋದು, ಆದರೆ ಕಲ್ಲುಪ್ಪು ಹಾಕೋದ್ರಿಂದ ಈ ಚಟ್ನಿಗೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಈ ಉಪ್ಪು ಹಾಕ್ಕೊಂಡು ಇನ್ನೂ ಒಂದೆರಡು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೊತಾ ಇದ್ದೀನಿ.
ಯಾಕಂದರೆ ಈರುಳ್ಳಿ ಟೊಮೊಟೊ ಎರಡರಲ್ಲೂ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ಆ ನೀರು ಇಂಗೋವರೆಗೂ ನಾವು ಇದನ್ನು ಚೆನ್ನಾಗಿ ಫ್ರೈ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಈಗ ಇದಕ್ಕೆ ಏನೆಲ್ಲ ಹಾಕ್ತೀನಿ ಬನ್ನಿ. ಇದಕ್ಕೆ ಇವಾಗ ಇದಕ್ಕೆ ಬಿಸಿಬೇಳೆ ಬಾತ್ ಪುಡಿ, ನೀವು ಅನ್ಕೋಬೋದು ಈ ಥರ ಎಲ್ಲ ಇಷ್ಟು ಪುಡಿ ಹಾಕ್ತಾರೆ ಚೆನ್ನಾಗಿರುತ್ತೆ ಅಂತ. ಒಂದು ಸತಿ ಟಿ ಟ್ರೈ ಮಾಡಿ ನೋಡಿ, ತುಂಬಾ ಸೂಪರಾಗಿರುತ್ತೆ. ಮತ್ತು ಸಾಂಬಾರು ಪುಡಿ ಅರ್ಧ ಚಮಚ, ಎಲ್ಲ ಅರ್ಧ ಅರ್ಧ ಚಮಚನ ಹಾಕ್ಕೋಬೇಕು. ಬಿಸಿಬೇಳೆ ಬಾತ್ ಪುಡಿ ಅರ್ಧ ಚಮಚ, ಸಾಂಬಾರು ಪುಡಿ ಅರ್ಧ ಚಮಚ, ಹಾಗೆ ಅರಿಶಿನ ಪುಡಿ ಅರ್ಧ ಚಮಚ ಹಾಕೋತಾ ಇದ್ದೀನಿ. ನಂತರ ಇಲ್ಲಿ ರಸಂ ಪುಡಿ, ಆಚಿಯವರ ರಸಂ ಪುಡಿ ತೊಗೊಂಡಿದ್ದೀನಿ. ಇದೂ ಅಷ್ಟೇ, ಆದರೆ ನೀವು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ ಈ ಪುಡಿಗಳನ್ನೆಲ್ಲ. ನಾನು ಇಲ್ಲಿ ಬರೀ ನಾಲ್ಕು ಟೊಮೊಟೊ ಎರಡು ಈರುಳ್ಳಿಗೆ ಮಾತ್ರ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ರಸಂ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಅಚ್ಚ ಖಾರದ ಪುಡಿ ಅರ್ಧ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ಪುಡಿಗಳನ್ನೆಲ್ಲ ಹಾಕ್ಕೊಂಡು ಇನ್ನೊಂದು ಸತಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಬೇಕಲ್ವ, ಅದಕ್ಕೋಸ್ಕರ. ನೋಡಿ, ಆಲ್ಮೋಸ್ಟ್ ಅರ್ಧ ಭಾಗವರೆಗೂ ಹಿಂಗಿದೆ. ಇನ್ನು ಸ್ವಲ್ಪ ಒಂದು ಕಾಲು ಭಾಗ ಆದರೆ ನಮಗೆ ಒಂದು ಸೂಪರಾಗಿರೋ ಟೊಮೊಟೊ ಚಟ್ನಿ ರೆಡಿ ಆಗುತ್ತೆ. ದೋಸೆಗೂ ಚೆನ್ನಾಗಿರುತ್ತೆ, ಇಡ್ಲಿಗೂ ಚೆನ್ನಾಗಿರುತ್ತೆ ಇದು. ಈಗ ಎಲ್ಲ ಮಿಕ್ಸ್ ಆದಮೇಲೆ ನಾನು ವಾಂಗಿಬಾತ್ ಪುಡಿ ಕೂಡ ಹಾಕೋತಾ ಇದ್ದೀನಿ. ಸೇಮ್ ಅದೂ ಅಷ್ಟೇ ಅರ್ಧ ಚಮಚದಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಷ್ಟೊತ್ತು ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ವಾಂಗಿಬಾತ್ ಪುಡಿ ಹಾಕಿದ್ಮೇಲೆ ನಾನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಗಟ್ಟಿಯಾಗೋವರೆಗೂ ನಾನು ಮಿಕ್ಸ್ ಮಾಡ್ಕೊತಾನೆ ಇದ್ದೀನಿ. ಸೊ ನೋಡ್ತಾ ಇದ್ರಲ್ಲ, ಇವಾಗ ತಳ ಎಲ್ಲ ನೀಟಾಗಿ ಬಿಟ್ಟಿದೆ, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಚೆನ್ನಾಗಿ ಹಿಂಗಿದೆ ನೋಡಿ. ಈ ರೀತಿಯಾಗಿ ನಮಗೆ ತಳ ಬಿಡಬೇಕು, ಆವಾಗ ನಮಗೆ ಚಟ್ನಿ ರೆಡಿಯಾಗಿದೆ ಅಂತಂದ್ಬಿಟ್ಟು. ನಮ್ಮ ಮನೇಲಿ ಸಾರು ಸಾರಿಗಿನ್ನ ಜಾಸ್ತಿ ಚಟ್ನಿಗಳೇ ಮಾಡೋದು ನಾನು. ಈಗ ಟೊಮೊಟೊ ಚಟ್ನಿ ರೆಡಿಯಾಗಿದೆ. ಮತ್ತು ಸೈಡ್ ಡಿಶಿಗೆ ಅಂತಂದ್ಬಿಟ್ಟು ಇಲ್ಲಿ ನಾನು ವಡೆ ಮಾಡಿದ್ದು ವಡೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸಾಯಂಕಾಲ ನೆನಪಂತು ನನಗೆ, ಏನಾದರೂ ಸೈಡ್ ಡಿಶಿಗೆ ಮಾಡೋಣ ಅಂದರೆ ಯಾವಾಗಲೂ ತರಕಾರಿ ಪಲ್ಯ ಅದು ಇದು ಹಪ್ಳ ಮಾಡ್ತಾನೆ ಇರ್ತೀವಿ. ಸೊ ಆವಾಗ ನಾನು ಒಂದು ಎರಡು ಅವರು ಕಡಲೆಬೇಳೆನ ನೆನೆಸ್ಬಿಟ್ಟು ಹಾಗೆ ಡೈರೆಕ್ಟಾಗಿ ಮಿಕ್ಸಿಲಿ ಹಾಕ್ಕೊಂಡು ನಾನು ವಡೆ ಮಾಡಿದೆ. ಮತ್ತು ನೈಟು ಡಿನ್ನರಿಗೆ ಬಂದ್ಬಿಟ್ಟು ಇಲ್ಲಿ ಚಪಾತಿ. ನೈಟು ನಮ್ಮ ಮನೇಲಿ ಯಾವಾಗಲೂ ನಮ್ಮ ಹಸ್ಬೆಂಡ್ಗೆ ಮುದ್ದೆ ಆಗಲಿ ಚಪಾತಿ ಆಗಲಿ ಇರಲೇಬೇಕು. ಅಂದರೆ ನಮಗೆ ಅನ್ನ ಸಾರು ಇರುತ್ತೆ, ಅವ್ರಿಗೆ ಚಪಾತಿಗೆ ಏನಾದರೂ ಸೈಡ್ ಡಿಶಿಗೆ ಸ್ವಲ್ಪ ಪಲ್ಯ ಮಾಡಬೇಕು. ಮುದ್ದೆ ಮಾಡಿದ್ರೆ ಮಸಾಲೆ ಸಾರು ಈ ಥರ ಬಸ್ಸಾರು ಇದ್ರೇ ಮಾತ್ರ ತಿನ್ನೋದು, ಸೊಪ್ಪು ಸಾರು ಸಾಂಬಾರು ಇದ್ದರೆ ತಿನ್ನೋದಿಲ್ಲ. ಅದಕ್ಕೋಸ್ಕರ ನಾನು ಅವ್ರಿಗೆ ಮಾತ್ರ ಟೊಮೊಟೊ ಚಟ್ನಿ ಮಾಡಿದ್ದೆ. ಇನ್ನೆಲ್ಲರಿಗೂ ಅಂತ ಸೈಡ್ ಡಿಶಿಗೆ ವಡೆ ಮಾಡ್ಕೊಂಡಿದ್ದೆ. ಸೊ ಇಲ್ಲಿ ಚಪಾತಿ ಮಾಡ್ಕೊತಾ ಇದ್ದೀನಿ. ಅವ್ರಿಗೆ ಮಾತ್ರ ನಮಗೆ ರೈಸ್ ಇತ್ತಲ್ವ, ಅದಕ್ಕೋಸ್ಕರ ನಾನು ಚಪಾತಿ ಮಾಡ್ಕೊತಾ ಇದ್ದೀನಿ.
ನೋಡಿ, ನಾನು ಡೈಲಿ ಇದೇ ರೀತಿಯಾಗಿ ಚಪಾತಿ ಮಾಡೋದು. ಇವಾಗ ಎಲ್ಲ ರೆಡಿಯಾಗಿದೆ ಡಿನ್ನರ್ಗೆ. ಸೊ ಇಲ್ಲಿ ವಡೆ ಹಾಗೆ ಚ ಚಟ್ನಿ, ಟೊಮೊಟೊ ಚಟ್ನಿ, ಚಪಾತಿ ಎಲ್ಲ ನಾನು ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಚಟ್ನಿ ಯಾವ ರೀತಿ ಕಲರ್ಫುಲ್ಲಾಗಿ ಬಂದಿದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಬೇಕು ಅಂದರೆ ನೀವು ಅದಕ್ಕೆ ಇಂಗು ಕೂಡ ಹಾಕೋಬೋದು, ತುಂಬ ಸೂಪರಾಗಿರುತ್ತೆ. ಹಾಗೆ ಎಲ್ಲ ಊಟ ಆದಮೇಲೆ ನಾನು ನೈಟು ಒಂದು ಪಾತ್ರೆನೂ ಸಿಂಕಲ್ಲಿ ಇಡೋದಿಲ್ಲ ಫ್ರೆಂಡ್ಸ್, ಎಲ್ಲ ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನೀವು ನೋಡ್ತಾ ಇರ್ಬೋದು, ಒಂದು ಪಾತ್ರೆ ಇಲ್ದಿರ ಫುಲ್ ಒಂದು ಟಬ್ಬು ಪಾತ್ರೆ ತೊಳೆದ್ಬಿಟ್ಟು ನೀಟಾಗಿ ಕಿಚನೆಲ್ಲ ನೈಟೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸ್ಟವ್ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಬೆಳಗ್ಗೆ ನಾವು ಎದ್ದು ಬಂದಾಗ ಕಿಚನ್ ಕಿಚನಲ್ಲಿ ನೋಡೋಕ್ಕೆ ಚೆನ್ನಾಗಿದ್ದರೆ ನಮಗೂ ಇಂಟ್ರೆಸ್ಟ್ ಬರುತ್ತೆ. ಗಲೀಜಾಗಿದ್ದರೆ ನಮಗೆ ಅದೊಂದು ನನಗಂತೂ ತುಂಬಾ ಒಂಥರ ಬೇಜಾರಾಗೋಗ್ಬಿಡುತ್ತೆ. ಟಿಫನ್ ಮಾಡೋದು ಇಲ್ಲ ಅಂತಂದರೆ ಪಾತ್ರೆಗಳು ತೊಳೆಯೋದು ಅನಿಸ್ಬಿಡುತ್ತೆ ಒಂದೊಂದು ಸತಿ. ಅದಕ್ಕೋಸ್ಕರ ನಾನು ಎಷ್ಟೇ ಕಷ್ಟ ಆದ್ರೂ ಅಷ್ಟೇ ನೈಟು ಎಲ್ಲ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಟೈಲ್ಸ್ ಎಲ್ಲ ಉಜ್ಜಿಕೊಂಡು ನೀಟಾಗಿ ಸ್ಟವ್ ಎಲ್ಲ ತೊಳ್ಕೊಂಬಿಡ್ತೀನಿ ನಾನು.
ನೋಡಿ, ಈಗ ಊಟ ಎಲ್ಲ ಮುಗೀತು, ಕಿಚನು ಎಲ್ಲ ಕ್ಲೀನಿಂಗ್ ಆಗಿದೆ. ಸೊ ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೊಂದು ಗಂಟೆ ಆಗಿದೆ. ಇವಾಗ ಬೆಳಗ್ಗೆ ಬಂದ್ಬಿಟ್ಟು ನಮ್ಮ ಮನೆ ಪಕ್ಕದಲ್ಲಿ ಗಣೇಶನ ದೇವಸ್ಥಾನದಲ್ಲಿ ವಾರ್ಷಿಕೋತ್ಸವ ಇದೆ. ಸೊ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಗೆ ಪೂಜೆ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆನೆ ಹೋಮ ಇದೆಲ್ಲ ಇರುತ್ತೆ. ನಾವೊಂದು ಹತ್ತು ಮುಕ್ಕಾಲು ಅಷ್ಟೊತ್ತಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಇವಾಗ ಸೀರೆ ಇವಾಗಲೇ ಪಿನ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆನೆ ಬೇಗ ಉಟ್ಕೊಂಡು ಹೋಗ್ಬೋದಲ್ವಾ, ಅದಕ್ಕೋಸ್ಕರ ಪಿನ್ ಮಾಡೋಣ ಅಂತ ಅಂದ್ಬಿಟ್ಟು ಸೀರೆ ತೆಗಿತಾ ಇದ್ದೀನಿ. ನೋಡ್ಬೇಕು ಯಾವ ಸೀರೆ ಕೊಡೋಣ ಅಂತ ನೋಡ್ತಾ ಇದ್ದೀನಿ. ಸೊ ಇನ್ನೂ ಏನು ಎಲ್ಲ ಜೋಡಿಸ್ಕೊಂಡಿಲ್ಲ ಫ್ರೆಂಡ್ಸ್, ಟೈಮ್ ಸಿಕ್ಕಿದ್ರೆ ಇದೆಲ್ಲ ನೀಟಾಗಿ ಜೋಡಿಸ್ಕೊಬಿಡೋಣ ಅಂತ. ಸೊ ಕೆಳಗಡೆ ಸೂಟ್ ಕೇಸಲ್ಲೂ ಇದೆ, ಈ ಕಬೋರ್ಡ್ ಸಾಲ್ ಸಾಲ್ತಿಲ್ಲ ನನಗೆ. ನೋಡಿ, ಇದು ಪಿಂಕ್ ಕಲರು, ಅಂದ್ರೆ ಪಿಂಕ್ ಅಲ್ಲ, ಇದು ಈರುಳ್ಳಿ ಕಲರು. ತುಂಬ ನೋಡಿ, ಇದು ಈರುಳ್ಳಿ ಕಲರು. ಸೊ ಬ್ಲೌಸ್ ಬಂದ್ಬಿಟ್ಟು ನಾನು ನಾರ್ಮಲಾಗೆ ಹೊಲ್ಸಿದ್ದೀನಿ, ಅಷ್ಟು ಗ್ರ್ಯಾಂಡಾಗಿ ಏನು ಹೊಲ್ಸಿಲ್ಲ. ಪೈಪಿಂಗು ನೋಡಿ ಬ್ಯಾಕ್ ಸೈಡ್ ಈ ರೀತಿ ಕೊಟ್ಟು ಕೊಟ್ಟಿದ್ದೀನಿ ನಾನು. ಆ್ಯಕ್ಚುಲಿ ಇದು ನಾನು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಹೊಲ್ಸಿದ್ದು. ಕಲರ್ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇವಾಗ ಇದನ್ನೇ ಉಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿ ಈ ಥರ ಇದೆ. ಇದು ಬಂದ್ಬಿಟ್ಟು ಹೊಸ ಡಿಸೈನ್. ಇವಾಗ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಇದನ್ನು ಹೊಲ್ಸ್ಕೊಂಡಿದ್ದು. ಬ್ಲೌಸು ಈ ಥರ ಇದೆ. ಮತ್ತು ಈ ಸೀರೆ ಬಂದ್ಬಿಟ್ಟು ಬಾರ್ಡ್ರು ಕೆಳಗಡೆ ಮೇಲ್ಗಡೆ ಇದೆ, ಆದರೆ ಸಿಂಪಲ್ ಆಗಿದೆ ಸೀರೆ, ಅಷ್ಟು ಗ್ರ್ಯಾಂಡ್ ಏನಿಲ್ಲ. ಆದರೆ ಉಟ್ಕೊಂಡ್ರೆ ಮಾತ್ರ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನನಗಂತೂ ಈ ಕಲರ್ ತುಂಬಾನೇ ಇಷ್ಟ ಆಯಿತು. ಬಾರ್ಡ್ರ್ ಬಂದ್ಬಿಟ್ಟು ಅದೂ ಅಷ್ಟೇ ಪ್ಲೈನೇ ಇದು, ಅಷ್ಟು ಗ್ರ್ಯಾಂಡ್ ಏನಿಲ್ಲ, ಚೆನ್ನಾಗಿರುತ್ತೆ. ಅಂದರೆ ದೇವಸ್ಥಾನಗಳಿಗೆ ಮತ್ತು ಹೊರಗಡೆ ಉಟ್ಕೊಂಡು ಹೋಗೋದಕ್ಕೆ, ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ. ನೋಡಿ ಈ ರೀತಿಯಾಗಿದೆ. ಇಷ್ಟೇ ಇದು ಪಲ್ಲು ಬಂದ್ಬಿಟ್ಟು ಇಷ್ಟೇ. ನಾನು ಏನು ಮಾಡ್ತೀನಿ ಅಂತಂದರೆ ಎಲ್ಲೇ ಫಂಕ್ಷನ್ಗೆ ಹೋಗ್ಲಿ ಫ್ರೆಂಡ್ಸ್, ನಾನು ನೈಟೇ ಏನು ಮಾಡ್ತೀನಿ ಅಂದರೆ ಫ್ಲೀಟ್ಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆನೇ ಈಸಿ ಆಗುತ್ತೆ, ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ನಾನು ಯಾವ ರೀತಿ ಫ್ಲೀಟ್ it ಜೋಡಿಸ್ಕೊತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ರೀತಿಯಾಗಿ, ನೋಡಿ ಈ ರೀತಿಯಾಗಿ ಒಂದೇ ಲೆವೆಲ್ಲಾಗಿ ಇದನ್ನು ಫ್ಲೀಟ್ನ ಇಟ್ಕೋಬೇಕು. ನೀವು ಯಾವುದೇ ಫಂಕ್ಷನ್ಗೆ ಹೋದ್ರು ಫ್ರೆಂಡ್ಸ್ ನೈಟೇ ಈ ಥರ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ ನಿಮಗೆ. ಫಟಾಫಟ್ ಅಂತ ನೀವು ಬರೀ ಒಂದು ಎರಡು ನಿಮಿಷದಲ್ಲಿ ನೀವು ಸೀರೆ ಪಿನ್ ಮಾಡ್ಕೋಬೋದು. ನಾನು ಪಲ್ಲು ಮಾತ್ರ ನೀಟಾಗಿ ನೈಟೇ ಫ್ರಿಲ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೋಡಿ ಯಾರು ಹೆಲ್ಪು ಇಲ್ದಂಗೆ ನಾವೇ ಆರಾಮಾಗಿ ಪಿನ್ ಮಾಡ್ಕೋಬೋದು. ಇಲ್ಲಿ ಫ್ರೀ ಈ ಥರ ಫ್ರಿಲ್ ನೀಟಾಗಿ ಜೋಡಿಸ್ಕೊಂಡು ಫಸ್ಟು ಇಲ್ಲಿ ಒಂದು ಪಿನ್ ಹಾಕ್ ಹಾಕೊಬಿಡ್ಬೇಕು. ಹಾಕ್ಕೊಂಡು ಮತ್ತೆ ಇದಿರುತ್ತಲ್ವ, ಸೊ ನೋಡ್ಕೊಳ್ಳಿ, ಇದನ್ನು ನಾವು ಸ್ವಲ್ಪ ದೊಡ್ಡದು ಮಾಡ್ಕೊಬೇಕು. ಚಿಕ್ಕದಾಗಿದೆಲ್ಲ ಈಗ ಸ್ವಲ್ಪ ಈ ಥರ ಮಾಡಿಕೊಂಡು ಒಂದೇ ಲೆವೆಲ್ಗೆ ಈ ಥರ ಎಳ್ದಿಟ್ಕೋಬೇಕು ಫ್ರಿಲ್ನ. ನಿಮ್ಗೇನಾದರೂ ಎಲ್ಲಾದರೂ ಒಂದು ದೊಡ್ಡದು ಒಂದು ಚಿಕ್ಕದು ಅಂತಂದರೆ ಹೀಗೆ ಅಡ್ಜಸ್ಟ್ ಮಾಡ್ಕೊಬಿಡ್ಬೋದು ನೀವು ಈ ಫ್ರಿಲ್ಲಲ್ಲೇ. ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಈಗ ಇದನ್ನ ಫ್ರಿಲ್ ಇದು ಮಾಡ್ಬೇಕಂದ್ರೆ ಈ ಕಾಲಿರುತ್ತಲ್ವ, ಈ ಮೊಣಕಾಲಿಂದ ನೀವು ನೀಟಾಗಿ ಈ ಥರ ಮಾಡಿದ್ರೆ ನೋಡಿ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ಸೊ ಇವಾಗ ನಾನು ಇಲ್ಲೊಂದು ಪಿನ್ ಹಾಕ್ಕೊತಾ ಇದ್ದೀನಿ ನೋಡಿ. ನೋಡಿ ಇವಾಗ ಇಲ್ಲೊಂದು ಪಿನ್ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ವರ್ಕಿಂಗ್ ವುಮೆನ್ಸ್ಗೆ ಎಲ್ಲರಿಗೂ ತುಂಬ. ನೋಡಿ ಇವಾಗ ಒಂದು ಪಿನ್ ಹಾಕೊಂಡಿದ್ದೀನಲ್ವಾ. ಸೊ ಇವಾಗ ಇದನ್ನ ನೋಡಿ ಈ ಥರ ಐರನಿಂಗ್ ಮಿಷಿನು ಬೇಡ, ಏನು ಬೇಡ. ನೋಡಿ ಎಷ್ಟು ಸ್ಟಿಫಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇದೇ ಥರ ನೀವು ಮದುವೆ ಮನೆಗಳು, ರಿಸೆಪ್ಷನ್ಗಳಿದ್ರೆ ಇದೇ ಥರ ಮಾಡ್ಕೋಬೋದು. ಸೊ ಇವಾಗ ಇಲ್ಲೊಂದು ಪಿನ್ ಆಯ್ತಲ್ವಾ, ಈಗ ಇದನ್ನ ಈ ಥರ ಹಾಕೊಳ್ಳಿ. ಹಾಕೊಂಡು ನೋಡಿ ನಾವು ಇಲ್ಲಿ ಯಾವ ಥರ ಇಟ್ಕೊಂಡಿರ್ತೀವೋ ಫ್ರಿಲ್ಲು ಸೇಮ್ ಅದೇ ರೀತಿಯಾಗಿ ಬಂದಿರುತ್ತೆ. ಅದನ್ನೇ ನೀವು ನೀಟಾಗಿ ಜೋಡಿಸ್ಕೋಬೇಕು. ನೋಡಿ ಹೆಗಲ ಮೇಲೆ ಹಾಕೊಂಡು ನೋಡಿ ಈ ಥರ ಫ್ರಿಲ್ಲು ಒಂದೊಂದಾಗಿ ನೀಟಾಗಿ ಜೋಡಿಸ್ಕೊಂಡ್ರೆ ಸೇಮ್ ಅದೇ ಥರ ಬರುತ್ತೆ. ನೋಡಿದ್ರಲ್ಲ, ಒಂದು ಹೆಚ್ಚು ಕಮ್ಮಿ ಎಲ್ಲೂ ಇಲ್ಲ. ಸೊ ಮತ್ತೆ ಇವಾಗ ಜೋಡಿಸ್ಕೊಂಡು ಈ ಥರ ಮಾಡ್ಕೊಂಡ್ರೆ ನಮಗೆ ನೀಟಾಗಿ ಕುತ್ಕೊಳ್ಳುತ್ತೆ ಫ್ರಿಲ್ಲು. ನೋಡಿದ್ರಲ್ಲ, ಇವಾಗ ಇಲ್ಲೊಂದು ಪಿನ್ ಹಾಕ್ಕೊಂತ ಇದ್ದೀನಿ. ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ಸೊ ನೋಡಿ ಇವಾಗ ನನಗೆ ಇಷ್ಟು ಲೆಂತ್ ಸಾಕಾಗುತ್ತೆ. ನಿಮ್ಮ ಲೆಂತ್ ನೋಡ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಇಷ್ಟು ನನಗೆ ಲೆಂತ್ ಸಾಕು, ಅದಕ್ಕೋಸ್ಕರ ನಾನು ಇಲ್ಲಿಗೆ ಹಾಕೊಂಡಿದ್ದೀನಿ. ನಿಮ್ಗೆ ಇನ್ ಕೇಸ್ ಇನ್ನೂ ಬೇಕು ಅಂತಂದ್ರೆ ನೋಡಿ ಈ ಫ್ರಿಲ್ ಇದೆಯಲ್ವಾ, ಇದನ್ನೇ ಈ ರೀತಿಯಾಗಿ ಜೋಡಿಸ್ಕೊಂಡು ಇನ್ನೊಂದು ಬಟ್ಟೆ ಪಿನ್ ಹಾಕೋಬಹುದು ನೋಡಿ ಈ ತರ.
ಈಗ ನೋಡಿ, ನಾನು ಇದು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಜಸ್ಟ್ ಅಲ್ಲಿ ಪಲ್ಲು ಮಾತ್ರ ನಾನು ಪಿನ್ ಮಾಡ್ಕೊಳ್ಳೋದು ಯಾವಾಗ್ಲೂ ಅಷ್ಟೇ. ಇದು ಬಂದ್ಬಿಟ್ಟು ನಿಮಗೆ ಒಂದು ಬಾರ್ ಅಂದ್ರೆ ಈ ಎರಡು ಕೈ ಅಷ್ಟು ಈ ತರ ಬಿಟ್ಬಿಡಿ, ಯಾಕಂದ್ರೆ ಒಳಗಡೆ ಸಿಗಿಸ್ಕೋಬೇಕಲ್ಲ, ಅದಕ್ಕೋಸ್ಕರ ಇಷ್ಟು ಬಿಟ್ಕೊಂಡು ನಾನು ನೋಡಿ ಈ ತರ ಚಿಕ್ಕ ಚಿಕ್ಕದಾಗಿ ಫ್ರಿಲ್ ಇಟ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಇಟ್ಕೊಂಡ್ರೆ ನಮಗೆ ಒಂದು ಏಳು ಎಂಟು ಇಲ್ಲ ಆರು ಬರುತ್ತೆ. ದೊಡ್ಡದಾಗಿ ಇಟ್ಕೊಂಡ್ಬಿಟ್ರೆ ನಮಗೆ ನಾಲ್ಕು ಐದು ಬರುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಎಂಟು ಫ್ರಿಲ್ ಇಟ್ಕೊಂಡಿದ್ದೀನಿ. ಇದನ್ನ ನೀಟಾಗಿ ಈ ರೀತಿಯಾಗಿ ಜೋಡಿಸ್ಕೋಬೇಕು. ನೋಡಿ, ಇಲ್ಲಿ ಇಷ್ಟು ಬಿಟ್ಟಿದ್ದೀನಿ. ಸೊ ಇವಾಗ ಪಲ್ಲು ಬಂದ್ಬಿಟ್ಟು ನಮಗೆ ಇಲ್ಲಿ ಇಷ್ಟು ಬಿಟ್ಟಿದ್ದೀನಿ. ಸೆಂಟ್ರಲ್ ಮಾತ್ರ ನಾನು ಎಂಟು ಚಿಕ್ಕ ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನ ಈ ಬಾರ್ಡ್ರ್ ಇರುತ್ತಲ್ವ, ನೀಟಾಗಿ ಒಂದೊಂದಾಗಿ ಈ ರೀತಿಯಾಗಿ ಜೋಡಿಸ್ಕೋಬೇಕು. ಈ ಥರ ಜೋಡಿಸ್ಕೊಂಡು ಇಲ್ಲೊಂದು ಈ ಕಡೆಯಿಂದ ಹಾಕ್ಬೇಕು, ಹಿಂಗೆ ಹಾಕ್ಬಾರ್ದು ಪಿನ್ನು, ಈ ರೀತಿಯಾಗಿ ಹಾಕೋಬೇಕು. ಇವಾಗ ನಾವು ಬೆಳಗ್ಗೆ ಎದ್ದುಬಿಟ್ಟು ಸೀರೆ ಉಟ್ಕೊಂಡು ಇದನ್ನ ನಾವು ಅಡ್ಜಸ್ಟ್ ಮಾಡ್ಕೊಬೋದು. ಇಲ್ಲ ನೈಟೇ ಮಾಡ್ಕೊತೀನಿ ಅಂದ್ರೆ ನೀಟಾಗಿ ಇದನ್ನ ಫ್ರಿಲ್ ಇಟ್ಕೊಂಡು ಕೆಳಗಡೆ ಒಂದು ಸೇಫ್ಟಿ ಪಿನ್ ಹಾಕೊಂಡ್ರೆ ನೀವು ಫೋಲ್ಡ್ ಮಾಡ್ಕೊಂಡ್ರೆ ನೀವು ಬೆಳಗ್ಗೆಗೆ ಫೋ ನೀಟಾಗಿ ಉಟ್ಕೊಂಡು ಹೋಗ್ಬೋದು. ಸೊ ನೋಡಿದ್ರಲ್ಲ, ನೋಡಿ ಎಷ್ಟು ಸುಲಭವಾಗಿ ಪಿನ್ ಮಾಡಿ.
ಇದು ಬಂದು ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿದ್ದೀವಿ.
ಫ್ರೆಂಡ್ಸ್.
ಬೆಳಿಗ್ಗೆ ದೇವಸ್ಥಾನಕ್ಕೆ ನಾನು ಹನ್ನೊಂದು ಗಂಟೆಗೆ ಹೋದೆ. ಆ್ಯಕ್ಚುಲಿ ಬೆಳಿಗ್ಗೆನೇ ಹೋಮ ಪೂಜೆ ಎಲ್ಲ ಸ್ಟಾರ್ಟ್ ಆಗಿದೆ. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಎದ್ದು ನಾವು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೋಗುವಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗಿತ್ತು. ಎಷ್ಟಾಗುತ್ತೋ ಅಷ್ಟು ಮಾತ್ರ ವೀಡಿಯೋ ಮಾಡಿದ್ದೀನಿ, ಯಾಕಂದರೆ ತುಂಬ ರಶ್ ಇರೋದ್ರಿಂದ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಎಲ್ಲರೂ ಕುತ್ಕೊಂಡೇ ಇದ್ರಲ್ವ, ಅದಕ್ಕೋಸ್ಕರ ಆ ಕಡೆನೂ ಈ ಕಡೆ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಈ ಕಡೆನೂ ಮಾಡೋಕ್ಕಾಗಿಲ್ಲ. ಕುತ್ಕೊಂಡಿರೋ ಜಾಗದಲ್ಲೇ ಎಷ್ಟಾಗುತ್ತೋ ಎದುರುಗಡೆ ಹೋಮ ಮಾಡ್ತಾಯಿದ್ದೀರಲ್ಲ ಅದನ್ನು ಮಾತ್ರ ನಾನು ಶೂಟ್ ಮಾಡೋಕ್ಕಾಯಿತು. ಸೊ ಹೋಮ ಕುಂಡದಲ್ಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಹೋಮ ಕುಂಡದಲ್ಲಿ ಪೂಜೆ ಸಾಮಗ್ರಿಗಳು ಅಂತಂದರೆ ಮಡ್ಲಕ್ಕಿ ಇರ್ಬೋದು. ಇಲ್ಲಿ ಇದು ಬಂದು ಗಣೇಶ ದೇವಸ್ಥಾನ, ನಲವತ್ತನೇ ವಾರ್ಷಿಕ ವಾರ್ಷಿಕೋತ್ಸವ ನಡೀತಾ ಇದೆ, ಅದಕ್ಕೋಸ್ಕರ ಈ ಹೋಮ ಪೂಜೆ ಎಲ್ಲ ಮಾಡ್ತಾ ಇರೋದು. ಸೊ ಅಲ್ಲಿ ಸೀರೆಗಳಾಗಿರ್ಬೋದು, ಮತ್ತು ತೆಂಗಿನಕಾಯಿಗಳು ಪ್ರತಿಯೊಂದೂ ಅಷ್ಟೇ, ಏನೇನು ಅಲ್ಲಿ ಪೂಜೆ ಸಾಮಗ್ರಿಗಳು ತಗೊಬಂದಿದ್ರೆ ಅದನ್ನೆಲ್ಲ ಪೂಜೆ ಮಾಡಿ ಮತ್ತು ಎಲ್ಲರ ಕೈಯಲ್ಲೂ ನಮಸ್ಕಾರ ಮಾಡಿಸ್ಕೊಂಡು ಹೋಮ ಕುಂಡದಲ್ಲಿ ಹಾಕ್ತಾಯಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲಿ ಕುತ್ಕೊಂಡೆ ಎಲ್ಲ ಹಿಂದ್ಗಡೆಯಿಂದ ಒಂದು ರೌಂಡು ನಾನು ಶೂಟ್ ಮಾಡ್ಕೊಬಂದೆ. ಸೊ ಇಷ್ಟು ಮಾತ್ರ ಆಯಿತು. ಮತ್ತು ದೇವಸ್ಥಾನ ಒಳಗಡೆ ಹೋಗಿ ನಾನು ಮಾಡೋಣ ಅಂತ ಅಂದುಕೊಂಡೆ, ತುಂಬಾ ರಶ್ ಇರೋದ್ರಿಂದ ನನಗೆ ಪೂಜೆ ಮುಗಿಸ್ಕೊಂಡು ಹಾಗೆ ಬಂದೆ. ಪೂಜೆಗೆ ಮಹಾಮಂಗಳಾರತಿ ಎಲ್ಲ ಆಗೋಷ್ಟೊತ್ತಿಗೆ ತುಂಬ ಹೊತ್ತಾಯಿತು. ಸೊ ನಾವು ಪ್ರಸಾದ ಎಲ್ಲ ತಗೊಂಡು ಮನೆಗೆ ಬರೋಷ್ಟೊತ್ತಿಗೆ ಎರಡೂವರೆ ಆಯಿತು. ನೋಡಿ, ವರ್ಷ ವರ್ಷವೂ ತುಂಬ ಚೆನ್ನಾಗಿ ಮಾಡ್ತಾರೆ ವಾರ್ಷಿಕೋತ್ಸವ. ಪೂಜೆ ಪೂಜೆ ಅಂತ ಹೇಳ್ಬೋದು.
ಸರ್ವಂ ಮಮೇತನ್ಮಾತ್ಮಂ ಮಮ ಸಂಗತಿಕಾರಕಂ ಸ್ವಾಹಾ. ಓಂ ವಜಪುಷ್ಪಾಕರೋಪಯಂಗಂಗದೇವೇಶ್ವರೋತ್ತಮೇಃ ವಿಪ್ರಾಣಾಂ
ನನ್ನ ಮಕ್ಕಳು ನನ್ನ ಫ್ರೆಂಡು ಸಂಡೇ ಅಲ್ವಾ, ಸೊ ಇವಾಗ ಇನ್ನೊಂದು ಬಿಸಿ ಅಂತ ಅಂದ್ಕೊಳ್ಳೇಬೇಕಾಗಿತ್ತು, ಮತ್ತು ಲೇಟ್ ಆಗಬೇಕು ಅಂತ ನಾನು ವಿಡಿಯೋ
ಸಾಂಬಾರು ಸ್ವಲ್ಪ ಲೇಟ್ ಆಗಬೇಕು ಅಂತ ನಾನು ಮಾಡಿದ್ದು.
ಫ್ರೆಂಡ್ಸ್ ನೋಡಿ, ಇವಾಗ ನಾನು ಬಂದಿದ್ದೀನಿ. ಅಲ್ಲಿ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ಆಗಲೇ ಇಲ್ಲ, ಯಾಕಂದರೆ ತುಂಬಾ ರಶ್ ಇತ್ತು. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋ ಮಾಡ್ಕೊ ಬಂದಿದ್ದೀನಿ. ಆ್ಯಕ್ಚುಲಿ ನಮ್ಮ ಮನೆ ಪಕ್ಕದ ರೋಡಲ್ಲಿ ಅಂತಂದರೆ ಗಣೇಶ ದೇವಸ್ಥಾನ, ಅದು ಇವತ್ತು ಪೂಜೆ ಇತ್ತು. ಅಂದರೆ ನಲ್ವತ್ತು ವರ್ಷನೇ ವಾರ್ಷಿಕೋತ್ಸವದ ಪೂಜೆ ಇತ್ತು. ಬೆಳಿಗ್ಗೆ ನಾವು ಹನ್ನೊಂದು ಗಂಟೆಗೆ ಹೋಗಿದ್ದು. ಸೊ ಪೂಜೆ ಮತ್ತು ಹೋಮ, ಮಹಾ ಮಂಗಳಾರತಿ ಎಲ್ಲ ಮತ್ತು ಪ್ರಸಾದ ವಿನಿಯೋಗ ಎಲ್ಲ ಇತ್ತು. ಎಲ್ಲ ಮುಗಿಸ್ಕೊಂಡು ಇವಾಗ ಬಂದಿದ್ದೀನಿ. ಇವಾಗ ಎರಡು ಮೂವತ್ತೈದು ಆಗಿದೆ. ಸೊ ಊಟ ಎಲ್ಲ ಮುಗಿಸ್ಕೊ ಬಂದಿದ್ದೀನಿ. ತಾಂಬೂಲ ನೋಡಿ ಈ ಥರ ಕೊಟ್ಟಿದ್ದಾರೆ. ತಾಂಬೂಲ ನೋಡಿ ಇದು ತಟ್ಟೆ ಕೊಟ್ಟಿದ್ದಾರೆ. ಹಾಗೆ ಎಲೆ ಅಡಿಕೆ, ಬಾಳೆಹಣ್ಣು, ಪ್ರಸಾದ ಲಾಡು ಕೊಟ್ಟಿದ್ದಾರೆ. ಮತ್ತೆ ಇದು ತೆಂಗಿನಕಾಯಿ, ಈ ತರ ಪ್ರಸಾದ ಕೊಟ್ಟಿದ್ದಾರೆ. ಯಾರೇ ಹೋಗ್ಲಿ ಅಷ್ಟೇ ಪ್ರಸಾದ ಇರುತ್ತೆ. ಆಮೇಲೆ ತಾಂಬೂಲ ಸಮೇತ ಈ ರೀತಿಯಾಗಿ ಕೊಟ್ಟಿದ್ದಾರೆ ನೋಡಿ. ಇದು ಸ್ವೀಟ್ ಬಾಕ್ಸ್ ಕೂಡ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಧಾರವಾಡ ಪೇಡ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಬಂದ್ಬಿಟ್ಟು ಲಾಡು ಕೊಟ್ಟಿದ್ದಾರೆ ನೋಡಿ.
ಅಂದರೆ ಇದು ನಾನು ಒನ್ ಟೈಮ್ಗೆ ಆಗೋಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಅವಲಕ್ಕಿ ತುಂಬಾ ಸಾಫ್ಟಾಗಿ ನೆಂದಿರಬೇಕು ಇಡ್ಲಿಗೆ ಮಾತ್ರ. ದೋಸೆಗೆ ಸ್ವಲ್ಪ ನೆಂದಿಲ್ಲ ಅಂತಂದರೂ ಪರವಾಗಿಲ್ಲ, ಇಡ್ಲಿಗೆ ಸಾಫ್ಟಾಗಿದ್ದರೆ ಅದು ನೈಸ್ ಆಗಬೇಕಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಮನೇಲೇ ರುಬ್ಕೊತೀನಿ. ಒಂದೊಂದು ಸತಿ ಟೈಮ್ ಇಲ್ಲ, ನನಗೆ ಆಗಲ್ಲ ಅಂತಂದ್ರೆ ಮಾತ್ರ ನಾನು ಮಿಷಿನ್ಗೆ ಕೊಡೋದು. ಯಾಕಂದರೆ ಇದು ಗ್ರೈಂಡ್ರ್ ತೊಳಿಬೇಕು, ಅಂದರೆ ರುಬ್ಬೋಕ್ಕಿಂತ ಮುಂಚೆ ತೊಳಿಬೇಕು, ಮತ್ತು ರುಬ್ಬಾದ್ಮೇಲೆ ತೊಳಿಬೇಕು, ಅದನ್ನು ಆರಿಸಿ ಎತ್ತಿಡಬೇಕಲ್ವ, ಸ್ವಲ್ಪ ರಿಸ್ಕ್ ಆಗಿಬಿಡುತ್ತೆ ಅಂತ ಒಂದೊಂದು ಸತಿ ನಾನು ಮಿಷಿನ್ಗೆ ಕೊಟ್ಬಿಡ್ತೀನಿ. ಆದರೆ ಟೇಸ್ಟು ಚೆನ್ನಾಗಿರೋದಿಲ್ಲ. ಅದೇ ಮನೇಲೇ ನೀವು ರುಬ್ಬಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಇಡ್ಲಿ ದೋಸೆ ಆಗಲಿ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಏನೇ ಆಗಲಿ ನಾವು ಮನೇಲಿ ಮಾಡೋದಷ್ಟು ಹೊರಗಡೆ ಬರಲ್ವಲ್ಲ, ಅದಕ್ಕೋಸ್ಕರ ಈಗ ಮನೆಯಲ್ಲೇ ನಾನು ಹಾಕ್ಕೊಂಡು ಒನ್ ಟೈಮ್ಗಲ್ವ ನಾನು ಹಾಕ್ಕೊಂಡಿರೋದು, ಅದಕ್ಕೋಸ್ಕರ ನಾನು ಗ್ರೈಂಡ್ರಲ್ಲಿ ರುಬ್ಕೊತಾ ಇದ್ದೀನಿ. ನೋಡಿ ಇವಾಗ ರುಬ್ಬಿದ್ದಾಗಿದೆ.
ಇದನ್ನು ನಾನು ಎಲ್ಲ ಒಂದು ಬೌಲಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಆಗಿದ ತಕ್ಷಣ ಇದನ್ನು ತೊಳ್ಕೊಂಡು ನೀಟಾಗಿ ಒಂದು ಬಟ್ಟೆಲಿ ಒರೆಸ್ಬಿಟ್ಟು ನಾನು ಒಂದು ಎರಡು ಅವರು ಡ್ರೈ ಆಗಕ್ಕೆ ಬಿಟ್ಬಿಡ್ತೀನಿ. ಯಾಕಂದರೆ ಹಾಗೆ ತೇವಾಂಶ ಇದ್ದರೆ ಅದರಲ್ಲಿ ಫಂಗಸ್ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತಂದರೆ ನೀಟಾಗೆಲ್ಲ ತೊಳೆದ್ಬಿಟ್ಟು ಆದಮೇಲೆ ಎಲ್ಲ ಒಣಗಿಸಿ ಆಮೇಲೆ ನಾನು ಎಲ್ಲ ನೀಟಾಗಿ ಎತ್ತಿಕ್ಬಿಡ್ತೀನಿ. ನೀವು ನೋಡ್ತಾ ಇರ್ಬೋದು ಹಿಟ್ಟು ಕೂಡ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ನೋಡಿ, ಉದ್ದಿನ ವಡೆಗೆ ಯಾವ ಥರ ಬಫಿಯಾಗಿ ಬರುತ್ತೆ ಆ ಥರ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಲಾಸ್ಟ್ ವ್ಲಾಗಲ್ಲೂ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಅಂತಂದ್ಬಿಟ್ಟು. ಯಾರೊಬ್ಬರು ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಮತ್ತೆ ಮತ್ತೆ ನಾನು ಇದೇ ಥರ ಮುಂದಿನ ವಿಡಿಯೋದಲ್ಲಿ.